Hello, welcome to my new vlog. ಇವತ್ತು ಗೊಂಬೆದು ಬರ್ಡೇ. ಹ್ಯಾಪಿ ಬರ್ಡೇ ಗೊಂಬು. ನಗಡು ಸ್ಮೈಲ್ ಮಾಡಿ.
ಬೆಳ್ ಬೆಳಗ್ಗೆನೆ ಏಳ್ಸ್ಬಿಟ್ಟು ನಗು ಅಂತ.
ಬೆಳ ಬೆಳಗ್ಗೆ ಏಳಿಸ್ಬಿಟ್ಟು ಸ್ನಾನ ಮಾಡಿಸ್ಬಿಟ್ಟು, ಇದು ಫ್ರಾಕ್, ಇದು ಆ್ಯಕ್ಚುಲಿ ಗಿಫ್ಟ್ ಬಂದಿದ್ದು. ಅದಕ್ಕೆ ಎಷ್ಟು ಗಿಫ್ಟ್ ಬಂದಿದೆ ಅಂದರೆ ಫ್ರಾಕ್ಸು, ಕ್ಲಾತ್ಸ್ ಎಲ್ಲ ತುಂಬ ಗಿಫ್ಟ್ ಬಂದಿದೆ. ಅದಕ್ಕೆ ಇದು ಚಿಕ್ಕದಾಗ್ಬಿಡುತ್ತೆ ಅಂದ್ಬಿಟ್ಟು ಇದನ್ನು ವೇರ್ ಮಾಡಿದ್ದೀವಿ. ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಒಳ್ಳೆ ಎದ್ದು ನಿಂತ್ಕೊಂಡ್ರೆ ಚೆನ್ನಾಗಿ ಕಾಣ್ತಾಳೆ. ಅವಳು ನಿದ್ದೆ ಮಂಕಲ್ಲಿದ್ದಾಳೆ. ನಾನು ಅರ್ಧಂಬರ್ಧ ರೆಡಿಯಾಗಿ ವ್ಲಾಗ್ನ ಶುರು ಮಾಡಿದ್ದೀನಿ. ನಂದಾಯಿತು, ನಾಲ್ಕೂವರೆಗೆ ಸ್ನಾನ ಆಯಿತು, ರೆಡಿಯಾಗಿ ಕೂತಿದ್ದೀನಿ. ಇವಾಗ ಎಲ್ಲರೂ ರೆಡಿ ಆಗ್ತಿದ್ದಾರೆ. ಸೊ ಗೋಲ್ಡ್ ಎಲ್ಲ ವೇರ್ ಮಾಡ್ತಾ ಇಲ್ಲ, ಎಲ್ಲ ಬಿಚ್ಚಿಟ್ಬಿಟ್ಟಿದ್ದೀವಿ, ತಂದಿದ್ದೀವಿ. ಬಟ್ ಹಾಕೊಳ್ಳೋದು ಬೇಡ ಇಲ್ಲೆಲ್ಲ ಅಂದ್ಬಿಟ್ಟು ಹಾಕ್ಕೊಳ್ತಾ ಇಲ್ಲ. ಸೊ ಅದಕ್ಕೆ ಆರ್ಟಿಫಿಷಿಯಲ್ ತೊಗೊಂಡು ಬಂದು ಅದನ್ನು ವೇರ್ ಮಾಡಿದ್ದೀವಿ. ಇವಾಗ ಹೋಗಿ ಮಂಜುನಾಥನ ದರ್ಶನ ಮಾಡಿಕೊಂಡು ಬೇಡ್ಕೊಂಡು ಬರೋಣ. ನಾವೀಗ ಎಲ್ಲಿದ್ದೀವಿ ಅಂದರೆ ಧರ್ಮಸ್ಥಳದಲ್ಲಿ ಇದ್ದೀವಿ. ಸೊ ಅಂದ್ಕೊಂಡಿದ್ವಿ ಬರಬೇಕು, ಯಾವ್ದಾದ್ರು ಟೆಂಪಲ್ ಕರ್ಕೊಂಡು ಹೋಗ್ಬೇಕು ಇವಳನ್ನ ಅಂತ. ಸೊ ಇಷ್ಟು ದೂರ ಬಂದು ಬರ್ತೀವಿ ಇವಳು ಫಸ್ಟ್ ಬರ್ಡೇಗೆ ಅಂತ ಅಂದ್ಕೊಂಡಿರಲಿಲ್ಲ. ಫೈನಲಿ ಆಯಿತು ಆಯಿತು ಆಯಿತು. ಕೇಕ್ ಕಟ್ಟಿಂಗ್ ಇವತ್ತು ಏನು ಮಾಡಲ್ಲ, ಅದೆಲ್ಲ ಮೈಸೂರಿಗೆ ಹೋದ್ಮೇಲೆ ಪ್ಲ್ಯಾನ್ ಮಾಡೋಣ. ಯಪ್ಪ ಗೈಸ್, ಏನು ಫಾಗು ಗೊತ್ತಾ? ಫುಲ್ಲು ಪ್ರಮೋದ್ ವರ್ಷಕ್ಕೆ ಅಂದ್ಬಿಟ್ಟು ನೋಡಿ ಹೆಂಗೆ ಬಂದವ್ರೆ.
ಇಲ್ಲ, ಕರೆಕ್ಟ್ ಇದೆ, ಹಾಗೆ ಅಂತ ಚಳಿ ಇರುತ್ತೆ.
ಎಷ್ಟು ಫಾಗ್ ಅಪ್ಪ ಇಲ್ಲಿ. ಆರೂವರೆಗೆ ದೇವಸ್ಥಾನ ಓಪನ್ನು, ಆರು ಕಾಲಾಗಿದೆ. ಹೋಗ್ತಾ ಇದ್ದೀವಿ ದೇವಸ್ಥಾನದ ಹತ್ರ ಹೋಗೋಕ್ಕೆ, ಕಾರ್ ತೆಗಿಯೋಕೆ ಹೋಗ್ತಾ ಇದ್ದೀವಿ. ಫುಲ್ಲು ಇಲ್ಲಿವರೆಗೂ ನಿಲ್ಲಿಸ್ಬಿಟ್ಟಿದ್ದಾರೆ ಕಾರು. ನಮ್ಗಲ್ಲಿ ಖಾಲಿ ಇತ್ತು ಮೇಲೆ ಪಾರ್ಕಿಂಗ್ ಜಾಗದಲ್ಲೇ, ಅಲ್ಲೇ ನಿಲ್ಲಿಸಿದ್ದೀವಿ.
ಅಪ್ಪ,
ಬನ್ನಿ ಮಂಜುನಾಥನ್ ನೋಡಿ. ಆಲ್ಮೋಸ್ಟು ಫೋರ್ ಇಯರ್ಸ್ ಆಯಿತು. ಫೋರ್ ಇಯರ್ಸ್ ಆದಮೇಲೆ ದರ್ಶನಕ್ಕೆ ಬಂದಿದ್ದೀವಿ. ನನ್ನ ಮಗಳು ದೆಸೆಯಿಂದ ಅಲ್ವ ರೀ? ಗೈಸ್, ಏನು ಗೊತ್ತಾ, ಅಪ್ಪುಗೆ ಅದು ಬಟ್ಟೆ ಹಾಕೊಳ್ಳೋಂಗಿಲ್ಲ, ಈ ಥರ ಬರೀ ಮೈಯಲ್ಲಿ ಬರಬೇಕು ಅಂದರೆ ಅದು ಫುಲ್ ಶಾಕು ಅವನಿಗೆ, ಹೊಸ ಎಕ್ಸ್ಪೀರಿಯನ್ಸು. ನಮ್ಮ ಮಮ್ಮಿ ಡ್ಯಾಡಿ ಇಲ್ಲಿ ನಿಂತಿದ್ದಾರೆ. ಬನ್ನಿ, ಲಾಕ್ ನೀನು ಓಪನ್ ಮಾಡಬೇಕು ರೀ.
ನಾನು ಓಪನ್ ಮಾಡಿದೆ ಇಲ್ಲಿಂದ.
ಗೊಂಬು ಸ್ಲೀಪಿಂಗ್.
ಇಲ್ಲವ ಒಂಚೂರ
ಎ ಸಿ ಬೇರೆ ಹಾಕ್ಬಿಟ್ಟಿದ್ದೀನಿ ನಾನು, ಆಫ್ ಮಾಡಿ.
ಒಂದು ಬಾಟ್ಲ ಕೊಡು ಮರದ.
ಅಣ್ಣನೂ ಬರೀ ಮೈಲಿ ಬಂದವ್ರಿಲ್ಲ, ಬನ್ನಿ ನಾಲ್ಕವ್ರೆ ಕಡೆ ಯಾರೋ ಬರೀ ನಿನ್ನ ಮುಖನೇ ಕಾಣ್ತದಲ್ಲ.
ಅಲ್ಲಿ ಬೀಚ್.
ಇವ್ರೊಬ್ರೇ ಗೋಲ್ಡ್ ಹಾಕಿರೋದು. ಅಪ್ಪ, ಈ ಮನುಷ್ಯ ಹೊರಗಡೆ ಬಂದಾಗ್ಲೂ ಹಾಕಬೇಕಾ?
ಅಪ್ಪ, ಕಡ್ಗ.
ಲಾಸ್ಟ್ ಟೈಮ್ ಈ ಹೋಟೆಲ್ನಲ್ಲಿ ಊಟ ಮಾಡಿದ್ವಿ ನಾವು.
ಹಾ, ನಾನು ಊಟ ಮಾಡಿಲ್ಲ.
ಇವತ್ತು ಇಲ್ಲೇ ಊಟ ಮಾಡೋದು ನಾವು, ಅಲ್ಲ ಸಾರಿ, ಟಿಫನ್ ಮಾಡೋದು.
ಎಸ್,
ಧರ್ಮಸ್ಥಳದಲ್ಲಿ ಎರಡು ಹೆಜ್ಜೆ ನಡಿ,
ಬೇಡ, ಹೇಳ್ತಾಳೆ ಹೇಳ್ತಾಳೆ ಹೇಳ್ತಾಳೆ, ಬಿಡು ಬಿಡು ಬಿಡ, ಆಮೇಲೆ ಇಳಿಸ್ಬೋದಿತ್ತು.
ಎರಡು ಹೆಜ್ಜೆ ಮಡಗ್ಲಿ ಅಂತ. ಎರಡು ಹೆಜ್ಜೆ ಮಡಗವಾ ಸರ್ಗಳಿಕಾಗ.
ನಾವು ಒಳಗಡೆ ಇದ್ದೀವಿ ಆಲ್ರೆಡಿ. ದರ್ಶನಕ್ಕೆ ಏನು ರಶ್ ಇರಲಿಲ್ಲ, ಬೇಗನೆ ದರ್ಶನ ಆಯಿತು. ಅಲ್ಲಿ ವಿಡಿಯೋ ಮಾಡೋಂಗಿಲ್ಲಲ್ಲ, ಸೊ ಅದಕ್ಕೆ ಏನು ವಿಡಿಯೋ ಮಾಡಿಲ್ಲ. ಹೊರಗಡೆ ಬಂದು ಹಂಗೆ ಫೋಟೋಸ್ ಎಲ್ಲ ತೊಗೊಳ್ತಾ ಇದ್ದೀವಿ. ಸೊ ಏನೋ ಒಂಥರ ನೆಮ್ಮದಿ ಅನ್ನಿಸ್ತು. ನಾನೇನೋ ಅಂದ್ಕೊಂಡಿದ್ದೆ ಗೈಸ್, ಹಾಗೆ ಆ ದೇವರು ಗೋಲ್ಡನ್ನ ಅಲ್ಲಿಗೆ ತೊಗೊಂಡೋಗೋ ಲೆವೆಲ್ಗೆ ಮಾಡ್ತು. ಸೊ ಗೋಲ್ಡನ್ನ ಮನೇಲಿಟ್ಟೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಇಡೋಕ್ಕೆ ಅವಕಾಶನೇ ಆಗಲೇ ಇಲ್ಲ. ಸೊ ದೇವ್ರ ಸ್ಥಾನಕ್ಕೆ ತೊಗೊಂಡು ಹೋಗಬೇಕು ಅಂತಲೇ ಏನೋ ನಮ್ಮ ಬ್ಯಾಗಲ್ಲೇ ಗೋಲ್ಡ್ ಇತ್ತು. ಸೊ ಹಾಗೆ ಹಾಕ್ಕೊಂಡು ಹೋಗ್ತಾ ಇದ್ವಿ. ನಾನು ಯಾವುದೇ ರೀತಿ ಗೋಲ್ಡನ್ನ ಹೊರಗಡೆ ಬಂದಾಗ ನಾನು ಹಾಕ್ಕೊಳ್ಳೋದಿಲ್ಲ. ಸೊ ಅಲ್ಲಿಂದ ಮುಗಿಸಿ ಬಂದು ಡ್ರೆಸ್ ಚೇಂಜ್ ಮಾಡಿ ಈಗ ನಾವು ನೆಕ್ಸ್ಟ್ ಪ್ಲೇಸ್ಗೆ ಹೊರಡ್ತಾ ಇದ್ದೀವಿ. ಎಸ್ ಗೈಸ್, ಇವಾಗ ನಾವು ಟಿಫನ್ ಎಲ್ಲ ಮಾಡ್ಕೊಂಡು ಬಂದು, ಟಿಫನ್ ವೀಡಿಯೋನೇ ಮಾಡಲಿಲ್ಲ ರೀ, ಚೆನ್ನಾಗಿ ತಿಂದ್ಬಿಟ್ವಿ ಗೈಸ್, ಹೊಟ್ಟೆ ಹಸಿವಾಗ್ತಿತ್ತು ಅಂದ್ಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಸೌತಡ್ಕ ಗಣಪತಿಗೆ ಹೋಗಿ ಅಲ್ಲಿಂದ ಕುಕ್ಕೆಗೆ ಹೋಗಿ ನೆಕ್ಸ್ಟು ಊರಿಗೆ ಹೋಗ್ತೀವಿ. ಲಗೇಜ್ ಎಲ್ಲ ಪ್ಯಾಕ್ ಆಗ್ತಾ ಇದೆ. ಬನ್ನಿ, ಸೌತಡ್ಕ ಗಣಪತಿ ನಾನು ಸಿಗ್ತೀನಿ. ಸೋಡಾ ಗೈಸ್, ಧರ್ಮಸ್ಥಳಕ್ಕೆ ಬಂದಮೇಲೆ ಈ ಸೋಡಾ ಮಿಸ್ ಮಾಡ್ತೇವೆ ಅವ್ರು.
ಇದರಲ್ಲಿ ಯಾವುದು
ಯಾವ ಫ್ಲೇವರ್ ನೋಡು.
ಯಾವ್ದು ಚೆನ್ನಾಗಿರುತ್ತೆ?
ನೀವು ಹೇಳಿ, ನಾನು ಹೇಳ್ತೇನೆ. ಆರೆಂಜ್, ಕೋಕಮ್, ಪೈನಾಪಲ್.
ಆರೆಂಜ್ ಆರೆಂಜ್ ಹಾಕಿ.
ಆರೆಂಜ್ ಹಾಕಿ. ಇದಲ್ವಾ ಆರೆಂಜ್?
ಓ, ಇಲ್ಲಿ ಕೋಕಮ್ ಸ್ಪೆಷಲ್ ಮಾ, ಕೋಕಮ್ಮೆ ತಗೋ.
ಅದು ಮ್ಯಾಂಗೋ, ಮ್ಯಾಂಗೋ.
ಓ ಮ್ಯಾಂಗೋನಾ? ಬೇಡ, ಆರೆಂಜೇ.
ಹಾ, ಇದು ಪೈನಾಪಲ್.
ಓಕೆ, ಹಾಂ ಫ್ಲೇವರ್. ಆಂಟಿ ಖುಷಿ ಖುಷಿಯಿಂದ ನಗ್ನಗ್ ಮುಖದಿಂದ ಕೊಡ್ತಾ ಇದ್ದಾರೆ. ಕುಡ್ತೀಯಾ?
ಅಪ್ಪು, ನಿಂಗೆ ಕುಡಿಯೋಕ್ಕಾಗಲ್ಲ.
ನಮ್ಮದು ಇಡೀ ಯಾಕೆ ರೀಲ್ಸ್ ಮಾಡಿಸ್ಕೋಬೇಕು ಗೈಸ್. ಇದನ್ನು ಮಾಡಿಸ್ಕೊಂಡು ಆಮೇಲೆ ಲಾಸ್ಟಲ್ಲಿ ಒಂಚೂರು ತೋರಿಸ್ತೀನಿ, ಚೆನ್ನಾಗಿರುತ್ತೆ ಇದು ರೀಲ್ಸ್ಗೆ. ರೆಡಿ
ನಂಗೆ
ಒಮ್ಮೆ ಟ್ರೈ ಮಾಡು, ಸೂಪರ್.
ಇನ್ನೊಂದು ಹಾಕಿ ಆಂಟಿ.
ನಂಗೊಂದು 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 ನಂಗೊಂದು.
ಅಪ್ಪು, ನೀನು ಕುಡಿಯಲ್ಲ ನೀನು.
ಹ್ಞೂ ಇದನ್ನೇ ಕೊಡು, ಖಾರ ಇರುತ್ತೆ
ಅವ್ರು ಕುಡಿತಾರ ಕೇಳು.
ಬೇಕಾ?
ನಂಗೆ ಕೋಕಮ್ ಹಾಕ್ಬಿಡಿ.
ಖಾರ ತಾರೆ ಖಾರ. ಗೈಸ್ ಇವಾಗ ಪ್ರಮೋದ್ ಅವ್ರು ರೆಡಿ. ಗೈಸ್ ಲಾಸ್ಟ್ ಟೈಮ್ ನಾವು ಕುಡ್ದಿದ್ವಿ, ನಾನು ಅಷ್ಟು ಇಷ್ಟ ಆಗ್ತದೆ ಯಾರಿಗೂ ಕೊಟ್ಬಿಟ್ಟೆ ಅಲ್ಲ, ಅರ್ಧ ಯಾರಿಗೂ ಕೊಟ್ಬಿಟ್ಟೆ ಕುಡಿಯೋಕ್ಕೆ ನಾನು. ಬಟ್ ಈ ಸಲ ಅಂತೂ ಸಕ್ಕತ್ತಾಗಿದೆ. ಆಂಟಿ ನಮಗೋಸ್ಕರ I think ಸ್ಪೆಷಲಾಗಿ ಮಾಡ್ತಾ ಇದ್ದಾರೆ.
ಹೌದಾ ಅಂತ.
ನಾವಾದ್ರೆ ಅವತ್ತವತ್ತು ಮಾಡೋದಲ್ಲ ಹಾಗೆ.
ಹಾ, ಓ ಅದೇ ಮಾಡಿಟ್ಬಿಟ್ಟಿದ್ದು.
ಹ್ಞೂ, ಅದಕ್ಕೆ ಫ್ರೆಶ್ಶು. ಹ್ಞೂ, ಸೋಡಾ ಎಲ್ಲ ಕುಡ್ಕೊಂಡು ನಾವು ನೆಕ್ಸ್ಟ್ ಬಂದಿದ್ದೆ ಸೌತಡ್ಕ ಗಣಪತಿಗೆ. ಸೊ ಇದು ಅಲ್ಲಿ ಧರ್ಮಸ್ಥಳದಿಂದ ಇಲ್ಲಿಗೆ ಒಂದು twenty to twenty five minutes journey ಅಷ್ಟೇ, ತುಂಬ ಹತ್ತಿರ ಇದೆ. ಇಲ್ಲಿನ ಪ್ರಸಾದಕ್ಕೆ ಮೇಯ್ನ್ ಬಂದಿದ್ದು ಅಂತ ಹೇಳ್ಬೋದು. ಅಷ್ಟು ಇಷ್ಟ ನನಗೆ ಇಲ್ಲಿ ಅವಲಕ್ಕಿ ಪ್ರಸಾದ. ಇಲ್ಲಿ ನಿಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡು ಗಂಟೆನ ಕಟ್ತೀರಾ, ಸೊ ಅದಾಗುತ್ತೆ ಅಂತ ಇಲ್ಲಿನ ಏನೋ ನಂಬಿಕೆ ಇದೆ. ಸೊ ಅದಾಗುತ್ತೆ ಅಂತಲೂ ಹೇಳ್ತಾರೆ. ಸೊ ನಾವೇನು ಗಂಟೆ ಕಟ್ಟಲಿಲ್ಲ, ದೇವ್ರ ದರ್ಶನ ಮಾಡಿಕೊಂಡು ನಮ್ಮ ಫ್ಯಾಮಿಲಿಯಲ್ಲಿ ಅರ್ಚನೆ ಮಾಡಿಸ್ಕೊಂಡು ಹೆಸರಲ್ಲಿ ಪ್ರಸಾದ ತೊಗೊಂಡು ಬಂದ್ವಿ. ಎಷ್ಟೇ ರಶ್ ಇದ್ರೂ ನಾವು ದೂರದಿಂದನೇ ಕೈ ಮುಕ್ಕೊಂಡ್ರು ಗಣೇಶ ಕಾಣ್ತಾರೆ ಹೊರಗಡೆಗೆ. ಸೊ ಅಂದವೇ ಬರ್ತಾ ನಮಗೆ ಇದೊಂದು ಫ್ರೂಟ್ನ ಮಾರ್ತಾಯಿದ್ರು ಒಂದು ಸ್ಕೂಲ್ ಮಕ್ಳುಗಳು ಹಂಗೆ ಇಟ್ಕೊಂಡು. ಫಿಫ್ಟಿ ರುಪೀಸು ಒಂದು ಇದು ಅಂದ್ಬಿಟ್ಟು. ಸೇಮ್ ನಲ್ಲಿಕಾಯಿ ಥರ ಇತ್ತು, ಬಟ್ ಏನು ಫ್ರೂಟ್ ಅಂತ ನಮಗೆ ಗೊತ್ತಿಲ್ಲ. ಗೊತ್ತಿದ್ರೆ ನೀವು ಕಮೆಂಟ್ ಮಾಡಿ, ಸೊ ನಾನು ತಿಳ್ಕೊಳ್ತೀನಿ ಆವಾಗ. ನೆಕ್ಸ್ಟು ಅಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಹೆವಿ ರಶ್ ಇತ್ತು ಕುಕ್ಕೆ, ಏನಕ್ಕೆ ಅಂತ ಗೊತ್ತಿಲ್ಲ. ಮೇ ಬಿ ನಾವು ಕ್ಲೋಸಿಂಗ್ ಟೈಮ್ಗೆ ಹೋಗಿದ್ವಲ್ಲ, ಅದಕ್ಕೆ ರಶ್ ಇತ್ತು ಅನ್ಸುತ್ತೆ. ಬಟ್ ನಮಗೆ ದರ್ಶನ ಆಯಿತು, ಚೆನ್ನಾಗಿ ದರ್ಶನ ಮಾಡಿಕೊಂಡು ದೇವ್ರಿಗೆ ಕೈ ಮುಕ್ಕೊಂಡು ಬಂದ್ವಿ. ಇನ್ನು ಯಾವಾಗ ಬರ್ತೀವೋ ಏನೋ ಗೊತ್ತಿಲ್ಲ.
ಹಾ.
ಸೊ ಆ ದೇವರು ನಾವು ಅಂದ್ಕೊಂಡಿದ್ದೆಲ್ಲ ಬೇಗ ಈಡೇರಿಸಿದ್ರೆ ಖಂಡಿತ ಮತ್ತೆ ಇನ್ನೊಂದು ಸಲ ಹೋಗೇ ಹೋಗ್ತೀವಿ.
ಕೆಳಗಡೆ ಬಿಡಬೇಡ ಚಿನ್ನಿ.
ಕರ್ಸ್ಕೊಳ್ಳೋದು ದೇವ್ರ ಕೈಯಲ್ಲಿದೆ, ನೋಡೋಣ.
ಅಯ್ಯ, ಹಣ್ಣು ಹಣ್ಣು ಏನ್ ಬೇಕವ್ವ?
ಹಾಯ್, ಏನು ಬೇಕಾ?
ಹಣ್ಣು.
ಹಣ್ಣು ಬೇಕಂದೆ ಗೈಸ್ ಅವಳಿಗೆ. ಸಪೋಟ ನಮ್ಮ ಗಿಡದಲ್ಲಿ ಹಣ್ಣಾಗಿ ಅವಳೆ ಕಿತ್ತಿದ್ಲಂತೆ, ಚೆನ್ನಾಗಿತ್ತು. ಇವರು ಅಂತೂ ಹೂವು ಸಿಪ್ಪೆ ಸಮೇತ ಮುತ್ಕೊಬಿಟ್ರು.
ಔಷಧಿ ಹೊಡೆದಿಲ್ವಲ್ಲ, ಅಂಟುತ್ತಾ ನಾಲ್ಗೆಗೆ?
ಹಾಂ, ಇದು ಅಂಟಿಲ್ಲ. ಹಲೋ, ಅಂಟ್ತಾರಿ.
ಅಂಟಕ್ಕೆ ಕೊನೆ ಮೇಲೆ ಹಣ್ಣು ಕೈಕಿಲ ಎಳೆಕಾಯಿ ಕಿತ್ತರಂಗ ಆಗೋದು.
ಏ, ಏನ್ ಬೇಕೆ?
ಯಾಕವೇ ಒದಿ ಬಿಡು. ಏನ್ ಬೇಕು? ಹಣ್ಣು.
ಬೇಡ, ಅವಳಿಗೆ ಇರಿಟೇಷನ್ ಆಗುತ್ತೆ ಅಂದ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಬಿಟ್ವಿ.
ಏನ್ ಬೇಕವ? ಹಣ್ಣು ಬೇಕಾ?
ಒಳಗಡೆ ಯಾವ್ದೋ ನಕ್ಷತ್ರ ಇದು ಬಂತಲ್ಲ ಅಂತ ಕೊಡು ಕಿತ್ತರೆ.
ಓ ಮಮ್ಮಿ, ಆ ಫ್ರೂಟ್ ಕೊಡಿ. ಇದು ಒಂದು ಇಟ್ಕೊಂಡು ಚೂಪ್ ತರ್ದಳೆ.
ಬಾ.
ಅದು ಯಾವ ಹಣ್ಣು ಅಂತ ಕಮೆಂಟ್ ಮಾಡಿ ಗೈಸ್. ಇವಾಗ ರಿಟರ್ನ್ ನಾವೆಲ್ಲ ಮುಗಿಸಿ ಮನೆ ಕಡೆ ಹೋಗ್ತಾ ಇದ್ದೀವಿ. ಹಾಗೂ ಒಂದು ಸೇಫ್ಟಿ ಡ್ರೆಸ್ಗಳೆಲ್ಲ ತೊಗೊಂಬಂದಿದ್ವಿ ಸಪ್ರೇಟು. ಅಕಸ್ಮಾತ್ ಲೇಟ್ ಆದರೆ ಸ್ಟೇ ಆಗಿ ಏನಾದರೂ ನೋಡ್ಕೊಂಡು ಹೋಗೋಣ ನಾಳೆನು ಅಂತ. ಬಟ್ ಆಲ್ರೆಡಿ ಮುಗಿಸಿದ್ದೀವಿ ಎಲ್ಲ. ಇವಾಗ ಎರಡು ಗಂಟೆ ಟೈಮು. ಹಾಯ್, ಎರಡು ಗಂಟೆ ಟೈಮು, ನಾಲ್ಕೂವರೆ ಐದು ಗಂಟೆ ಅಷ್ಟರಲ್ಲೆಲ್ಲ ಮನೆಗೆ
ಬೇಡ, ಮನೋಜ್ ಬೇಕಾದ್ರೆ ಇಸ್ಕೊತಾರೆ.
ಹಣ್ಣು ತಗೊಂಡ್ರಲ್ಲಿ ನಿಮ್ಮ ಮಂದಿರ ನಡಿ.
ಹೊರ್ಟೋಗ್ತೀವಿ. ಸೊ ಮನೆಗೆ ಹೋಗಿ ಸಿಗ್ತೀನಿ ಗೈಸ್. ಗೈಸ್, ನಮ್ಮ ಗೊಂಬೆ ಬರ್ಡೇ ಸ್ಪೆಷಲ್ ಗಿಡ ನೆಡಕ್ಕೆ ಹೋಗ್ತಾ ಇದ್ದೀವಿ. ಗೊಂಬ, ಹಾಯ್ ಗೊಂಬ.
ಹೂ ಗಿಡ ಹೂ ನೋಡಿದ್ವಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ.
ಹ್ಞೂ,
ಇದೇ ಎಳೆದು ನುಗ್ಗೆಕಾಯಿ ನೋಡು ಹಂಗೆ.
ಹಾಂ, ಅವತ್ತು ನೋಡಿದೆ ನಾನು ಗೈಸ್, ಕಾಲು ಕೆ ಜಿ ಎಂಬತ್ತು ರೂಪಾಯಿ ಕೊಟ್ಟು ತಂದಿದ್ದೀನಿ ನಾನು.
ಅಲ್ಲ, ಹೆಂಗೆ ಹೂ ಕಚ್ಚ.
ಇದ್ಯಾವ ಗಿಡ?
ಅದು ಸೇಬು, ಇದು ಬಟರ್ ಫ್ರೂಟು.
ಇದು ಬಟರ್ ಫ್ರೂಟಾ?
ಹ್ಞೂ, ಆ ಕಡೆ ಸೇಬು, ಗ್ರೀನ್ ಸೇಬು ಆ ಕಡೆ.
ಓ, ಬಟರ್ ಫ್ರೂಟ್. ಇದು
ಹ್ಞೂ, ಬರ್ತಾವೆ.
ಹಿಂದಕ್ಕೆ ನಡೆಸ್ತಾ ಇದ್ದೀರಿ ಮತ್ತೆ ಈಗಲೂ.
ಈಗ ಓಡಾಡ್ತಾವಲ್ಲ ಮೂರು ಸಲ. ಅಲ್ಲಿ ಗೊಂಚ್ಕೊಂತ
ಮ್ಯಾಂಗೋ ತಿಂತಾರ ಈ ಸಲ.
ಅಲ್ಲಿ ಅಲ್ಲಿ ಜಾಸ್ತಿ, ಅಲ್ಲಿ ಅಲ್ಲಿ ಗೊಂಚ್ಕೊಂತ.
ಕಣ್ಣಾಕ್ ಬಿಡಿ ಗೈಸ್, ಆಮೇಲೆ ಹೂ ಬಿಟ್ಟೈತೆ ಇಲ್ಲಿ. ಹ್ಞೂ, ಔಷಧಿ ಹೊಡೆದು ಬಿಡಿ ಮಮ್ಮಿ.
ಔಷಧಿ ಹೊಡಿಬೇಕು, ಇಲ್ಲರ ಅದು ಎಂಥದ್ದು ಮಿಲ್ಟ್ರಿ ಹುಳ ಅಂತ ಬರ್ತವೆ, ಚೆನ್ನಾಗಿ ಕಚ್ಚುತ್ತೆ.
ಮಿಲ್ಟ್ರಿ ಹುಳ
ಹ್ಞೂ, ಗೊಂಚ್ಕೊಂತ್ಲು ಅಂತ.
ಏನೋ ಏನೋ ನಾನು ಇದೊಂದು ವಿಡಿಯೋ ಮಾಡ್ಕೊಂಡು ನಂಗೆ ನಿದ್ದೆನೇ ಬರಲಿಲ್ಲ ರೂಮಲ್ಲಿ.
ಅಲ್ಲಿ ಗೋಡಂಬಿ ಗಿಡ
ಹೂ ಬಿಟ್ಟೈತೆ.
ಆಲೆ ತಿನ್ನಲ್ಲ ಒಂದ.
ನಾಯೆಲ್ಲ ಮಂಗದಲ್ಲಿ.
ಹ್ಞೂ,
ಒಂದಿಲ್ಗೆ ಹಣ್ಣು ಗಿಡ ಅದು.
ನೋಡಿ, ಇದೇ ತಂದಿದ್ದು. ಬರ ನೀನು ಇಟ್ಕೊ, ನಾನು ಬಿಡು.
ಗಂಬ ಇಲ್ಲ ಇಲ್ಲ, ಗೊಂಬೆ ಇಟ್ಕೊ ಮಕ್ಳು. ಅದು ಮಣ್ಣೊಳಿ ಕಾಲಿಡ್ತು ಪಾಪ.
ಇನ್ನೊಂಚೂರು ತೆಗಿತೀನಿ.
ಇದು ಸಾಕು.
ಅಯ್ಯೋ, ಬೆಣ್ಣು ಕಾಲ್ಗೆ ಹಾಕ್ಬಿಟ್ಟಿಯೋ.
ಏ, ನೀನೆಲ್ಲ ಸುಮ್ಮನೆ ಇರು.
ಹೇಗಂಬಿಡ
ಅಷ್ಟೇ.
ಇಟ್ಕೊ.
ಕಡೆಗೆ ಬಾ ಗಡ್ವಾ,
ಮಗಳು, ನೀನು ನೆಟ್ಟಿದಿ, ಇಟ್ಕೊ ಅಲ್ಲಿ ಗಿಡ.
ಹಿಡ್ಕೊ ಮಗಳು.
ಹಿಡ್ಕೊ ಹಿಡ್ಕೊ. ಹ್ಞೂ
ಇದು ಏನು ವಿಡಿಯೋ ಕಟ್ಟ.
ಹ್ಞೂ, ಇಟ್ಕೊ.
ಮಡ್ಗಲಿ. ಇಲ್ಲಿ ಅಲ್ಲೋಡಲ್ಲಿ, ಅಲ್ಲಿ ಅಮ್ಮ ಕೂಗ್ತಾ,
ಅಲ್ಲಿ ಅಲ್ಲಿ ಕುಗ್ತಾ
ಎಲ್ಲಿ ಮಗಳು?
ಅಲ್ಲೇ ಅಮ್ಮ ಕೂಗ್ತಾ.
ಇಲ್ಲಿ.
ಹಾಂ, ಹಾಕಿ ನಡಿ
ಮಡ್ಗು ಮಡ್ಗು ಮಡ್ಗು
ನೋಡು.
ನಡು ಮಗಳು.
ಮಡ್ಗು ಮಡ್ಗು.
ಏ
ಬರ್ರೆ ಮಗಳೇ,
ಹಾಕು.
ಅಪ್ಪ
ಇಲ್ಲಿ ನೀನು ನಿನ್ನ ತಲೆನೇ
ಅಪ್ಪ ಹಾಕ್ಲಾ?
ತೊಳೆ ಮಣ್ಣಾಕ್ತ. ಹ್ಞೂ,
ನಾನು ಹಾಕ್ತೀನಿ.
ತಲೆನೇ ಬತ್ತೈತಿ ವಿಡಿಯೋಗೆ.
ಬಾ ಈ ಕಡೆ, ಈ ಕಡೆ, ಈ ಕಡೆ ಬಾ, ಆ ಕಡೆ ಬಾ
ಓ ಇಲ್ಲಿ.
ಬಾ. ಓಹೋ, ಒಂದು ಹ್ಞೂ ನಿಂತ್ಕೊಳ್ಳಿ, ನಿಂತ್ಕೋ, ಹಿಡ್ಕೊ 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 ಹಿಡ್ಕಮ್ಮ, ಹಿಡ್ಕಮ್ಮ, ಹಿಡ್ಕ ಹಿಡ್ಕ, ಈ ಕಡೆ ಹಿಡ್ಕೊ, ಹಿಡ್ಕೊ ಇದನ್ನ ಹಿಡ್ಕೊ ಹಿಡ್ಕೊ, ಇದು ಇದು ಹಿಡ್ಕೊ.
ಅಪ್ಪು ಅವಳ ಕಾಲು ನೀನು ಮುಟ್ಟು ಮಗಳು. ಹಾಂ, ಹಂಗೆ ಗುಡ್. ಹಿಡ್ಕೊಮ್ಮ, ಹೆದರ್ಬೇಡ. ಅಲ್ಲಿ ಹೆಂಗಿರುತ್ತೆ ಮಣ್ಣಲ್ಲಿ ಆಟ ಆಡ್ತಾ ಇದೆ ಇದು.
ಹ್ಞೂ ಮಡ್ಗು ಇಲ್ಲಿ ಮಣ್ಣು ಇಲ್ಲಿ ಮಡ್ಕೊ,
ಅಪ್ಪ
ಇದು ಪಲಾವ್ ಎಲೆ ಗೈಸ್, ಈಗ ಪಲಾವ್ ಎಲೆ, ಎರಡನೇ ಪಲಾವ್ ಎಲೆ.
ಹಿಡ್ಕೊ, ಮಣ್ಣು ತಳ್ಳು ಮಗ, ಹ್ಞೂ ತಳ್ಳಂಗೆ ತಳ್ಳು.
ತಳ್ಳಿ ಮಮ್ಮಿ.
ಇಲ್ಲ, ಕುಡಿ. ಹ್ಞೂ,
ಗೈಸ್ ಮಣ್ಣಾಗೈತೆ, ತೊಳೆರಿ ಅಂತವಳೆ.
ಇದು ಮಣ್ಣಾಗಿ. ಹಾಂ, ಅದೆಂಥದ್ದು ಜ್ಯೂಸ್ ಹಣ್ಣು ಪಾಸ್ ಹಣ್ಣು ಅನ್ನಲ್ಲ.
ಏ ಬಾ ಬಾ.
ಹ್ಞೂ ಹ್ಞೂ, ಅಪ್ಪ ಬಾ ಅಂತದೆ.
ಗಿಡ ಇದು ಕೊಲೆ ಬೆಲೆ ಇದು.
ಹಾಂ ಹ್ಞೂ, ಪಲ್ಯ.
ಎಸ್ ಗೈಸ್, ನೆನ್ನೆ ರೀಚ್ ಆದ್ವಿ ನಾವು. ಕೇಕ್ ತೊಗೊಂಡ್ಬಂದಿದ್ವಿ ಗೊಂಬೆಗೆ. ನೆನ್ನೆ ಕಟ್ ಮಾಡಿಸೋಣ ಅಂದರೆ ಟೈಮ್ ಆಗಲೇ ಇಲ್ಲ. ಸೊ ಅದಕ್ಕೆ ಇವತ್ತು ಕೇಕ್ ಕಟ್ ಮಾಡಿಸಿ ನಾವು ಮೈಸೂರಿಗೆ ಹೊರಡ್ತೀವಿ ಭಾನುವಾರ. ಪಮ್ಮಿ ನೋಡಿ. ಏ ಏನದು ಏನೋ ಏನದು ಅಂದರೆ ಎಸ್ದು ಬಿಡ್ತಾಳೆ. ಇವಾಗ ಕೇಕ್ ಕಟ್ ಮಾಡಿಸಿ ನಾವು ಹೊರಡೋ ಸಮಯ ಗೈಸ್. ಬನ್ನಿ ಗೊಂಬೆಗೆ ಕೇಕ್ ಕಟ್ ಮಾಡಿಸೋಣ. ನೆಕ್ಸ್ಟ್ ಡೇ ಕಟ್ ಮಾಡಿಸ್ತಾ ಇರೋದು. ಸಿಂಪಲಾಗಿ ಒಂದು ಎಣ್ಣೆ ಕೇಕ್ ತಂದಿದ್ದೀವಿ. ಸೊ ಅವಳಿಗೆ ಈ ವೀಕಲ್ಲಿ ಆ ಮಿಡಲಲ್ಲಿ ಯಾವ್ದಾದ್ರು ಒಂದಿನ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಯಾವತ್ತಾಗುತ್ತೆ ಅಂತ. ನಾನು ಅಂದ್ಕೊಂಡೆ ನೆಕ್ಸ್ಟ್ ಸಂಡೇ ಎಲ್ಲ ಫ್ರೆಂಡ್ಸ್ಗಳನ್ನ ಇನ್ವೈಟ್ ಮಾಡಿಬಿಟ್ಟು ಸೊ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನೆಕ್ಸ್ಟು ಸಂಡೇ ಬಂದು ರಥಸಪ್ತಮಿ ಇದೆ, ಆಗೋದಿಲ್ಲ. ಅದಕ್ಕೋಸ್ಕರ ಏನು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ನೋಡೋಣ ಗೈಸ್. ಸುಮ್ಮನೆ ಆಯಿತು ಗೈಸ್. ಇತ್ತು ಕೇಕು ಅಲ್ಲಿ ನಿಂತ್ಕೊಂಡು ಮಾಡಿಸ್ಕೊಂಡು ತಂದಿರೋದು. ರೆಡಿ ಇತ್ತು, ಬಟ್ ಫ್ರೆಶ್ ಇದೆಯೋ ಇಲ್ವೋ ಅಂದ್ಬಿಟ್ಟು ವೀಡಿಯೋ ಮಾಡ್ತಾರೆ. ವೀಡಿಯೋ ಕೊಟ್ಟರೆ ಇನ್ನು ಬಾರಿಸ್ತೀನಿ. ಫ್ರೆಶ್ ಇರುತ್ತೋ ಇಲ್ವೋ ಅಂದ್ಬಿಟ್ಟು ಮಾಡಿಸ್ಕೊಂಡು ತೊಗೊಂಬಂದಿದ್ದೀವಿ. ಮಿಶಾನ್ವಿ ಅಂತ ಬರ್ಸಿದ್ದೀವಿ. ಹ್ಯಾಪಿ ಬರ್ಡೇ ಮಿಶಾನ್ವಿ.
ಇಲ್ಲ ಚೇರ್ ಕಡೆ.
ಎಲ್ಲಿ?
ಕೇಕ್ ಕಡಿಗೆ ಹಾಕ್ಬಿಡ ಪ್ಲೀಸ್. ಹಾಂ, ಸ್ಟಾರ್ಟ್. ಹಾಂ,
God bless
Birthday to
to you, happy birthday to you.
may May God bless you.
ಆಮೇಲೆ
ಅಷ್ಟೇ.
ಹಾಂ
Cream ಇದ್ದ ಕ್ರೀಮ್ ಕ್ರೀಮ್
ಆ ಮಾಡೆ. ಪಾಪ ನೀನು ತಿನ್ಸು.
ಕಡಿ. ಹ್ಞೂ ಹ್ಞೂ
ಹ್ಞೂ ಸಾಕು
ಯಾರೋ ಬಂದ್ರು.
ಮಾಡಿ.
ಪಾಪು ಬಾ, ಕೇಕ್ ಕೊಡ್ತೀನಿ ಬಾ.
ಬಾ ಬಾ.
ಬಾ ಈ ಕಡೆ ಬಾ.
ಬಾ.
ಬಾ ಮುಂದೆ.
ಏ
ವಿಡಿಯೋನ
ಲಕ್ಕಿ
ಆನ್ ಮಾಡೋ ವಿಡಿಯೋ.
ವಿಡಿಯೋ
ಎತ್ಕೊ ಎತ್ಕೊ.
ಚಿನ್ನ
ಆ ಮಾಡ, ಆ ಮಾಡ.
ಅಮ್ಮ ಇಲ್ಲಿ ಲಕ್ಕಿ ಲಕ್ಕಿ ಲಕ್ಕಿ
ಆನ್ ಮಾಡ ಮಗಳ.
ಇಲ್ಲಿ ಬಾ.
ಇಲ್ಲಿ ಇಲ್ಲಿ ಇಲ್ಲಿ.
ಚಾಕು ತಗೊಂಡು.
ಹಾಂ
ಹಾ ಹಾ ಹಾ. ಬೇಡ ಅನ್ಸುತ್ತೆ. ಬೇಡ, ಆಯ್ತು, ಬೇಡ ಬೇಡ.
ಹ್ಞೂ ಆಯಿತು ಬಿಡು, ಬೇಡ ಬೇಡ. ಸರಿ
ಆಯ್ತು ಆಯ್ತು.
ಏನು ಹಿಂಗೆ ಈ ಆ್ಯಂಗಲು?
ಅಮ್,
ಪಾಪದ ಬರ್ಡೇ ವಿಶ್ ಈ ಪಾಪದು.
ಬಾ.
ಚಿನ್ನಿ ಬಾ, ನಾಳೆ ನೋಡು ವಿಡಿಯೋದಲ್ಲಿ ಆಯ್ತಾ?
ಪ್ಲೇಟ್ ಆಯ್ತಾ? ಪ್ಲೇಟು.
ಬನ್ನಿ ಬನ್ನಿ ಬನ್ನಿ.
ಇವ್ರ ಮನೇಲೆಲ್ಲರೂ ವಿಡಿಯೋ ನೋಡ್ತಾರೆ. ವಿನಿ ಅಣ್ಣ ಫ್ಯಾಮಿಲಿ ಇದು, ವಿನಿ ಅಣ್ಣ ತಮ್ಮಣ್ಣ ಫ್ಯಾಮಿಲಿಯವರು.
ಕವರ್ಗೆ ಹಾಕ್ಬೇಡ ನನಗೆ, ಮನೇಲಿ ತಿಂತಾರೆ.
ಹ್ಞೂ,
ಬಾ. ಪ್ಲೇಟು.
ಈ ಹುಡುಗಿ ಅಲ್ಲ, ಬಾಟ್ಲಿಗೆ ಮನೆಗೆ ತಗೊಂಡು ಹೋಗ್ತಾರೆ, ತಿನ್ನಕ್ಕಿಲ್ಲ ಇದು.
ಪ್ಲೇಟ್ ಇಲ್ವಾ? ಹ್ಞೂ, ಬಟ್ಲಿಗೆ ಹಾಕ್ಸ್ಕೋತ್ಯಾ?
ಕಾ ಈ ಈ ಹುಡುಗಿ ಕೊಡು ಒಂದು.
ಹ್ಞೂ, ಕೊಡ್ತೀನಿ, ಕೊಡ್ರಿ ಪಾಪುಗೆ. ಅವ್ರಿಗೆ ಮನೆಗೆ ಹಾಕಿ ಕಳ್ಸೋಣ. ಯಾರ್ದು ಬರ್ಡೇ ಅಂತ ಗೊತ್ತು, ಮನೇಲಿ ಹೇಳಿದ್ದೀನಿ. ಯಾವತ್ತು ಬಂದಿದ್ದೆ ಗೊತ್ತಾ ನಾನು? ಎಲ್ಲೋಗಿದ್ದೆ ನೀನು?
ಸ್ಕೂಲ್ಗೆ ಹೋಗಿದ್ದೆ.
ಸ್ಕೂಲ್ ಕೊಟ್ಟೋಗಿದ್ದಾ?
ಅಪ್ಪ ಬಾಯ್ ಮಾಡು. ಗೈಸ್, ಹೊರಟ್ವಿ. ಅಪ್ಪು ಹಿಂದೆ ಹೋಗಂದ್ರೆ ಹೋಗ್ತಿಲ್ಲ. ಒಂದಿನ ಅಭ್ಯಾಸ ಮಾಡಿದ್ರಂಗೆ. ನಮ್ಮ ಡ್ಯಾಡಿನೂ ಕೆಲ್ಸಕ್ಕೆ ಹೊರಟ್ರು.
ಓ ಓ ನಿಗ್ರು ನೋಡ್ತಾ ಕಲೆ.
ಅಲ್ಲ, ಹೆಂಗೆ ಬಾಯ್ ಮಾಡು.
ಇಲ್ಲಿ.
ಬಾಯ್.
ಎಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ.
ಬಾಯ್ ಬಾಯ್ ಬಂದ್ಬಿಡು.
ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋ ಸಿಗ್ತೀನಿ. ಎಲ್ಲರೂ ಕಾಯ್ತಾರಿ.
ಬಾಯ್.
Love you all, bye.
bus ಬತ್ತು. ಜಾಗ ಅದದ ಹೋಗಕ್ಕೆ.